ಹೊಸ ದೇವಸ್ಥಾನ ಕಟ್ಟೋದು ದೊಡ್ಡದಲ್ಲ. ಒಂದು ಸಲ ಶೃಂಗೇರಿ ಜಗದ್ಗುರುಗಳ ಹತ್ರ ಇದನ್ನು ಹತ್ರ ಹೇಳಬೇಕು. ಯಾಕಂದರೆ ಶೃಂಗೇರಿ ಮಠ ಆ ಸಂಸ್ಥಾನಕ್ಕೆ ಸಾಕಷ್ಟು ಭಕ್ತಾದಿಗಳಿದ್ದಾರೆ ತಿರುನಲ್ವೇಲಿನಲ್ಲಿ. ನನಗೆ ಅದನ್ನು ಕಂಡ ಆಶ್ಚರ್ಯ ಆಗೋಯಿತು. ಯಾಕಂದರೆ ಆವತ್ತು Vaikuntha Ekadashi. TVS TV Sundaram Iyengar ಅಂತ ತುಂಬ ಬಿಸ್ನೆಸ್ ಟೈಕೂನ್ಸು ಚೆನ್ನೈ ತಮಿಳ್ನಾಡಿನಲ್ಲಿ ಎಲ್ರಿಗೂ ಕೇಳಿರ್ತಾರೆ. ನಮ್ಮ ಪುರಾಣದ ಹೇಳ್ತಾರೆ, ವಿಷ್ಣುವಿಗೆ ಸುದರ್ಶನ ಚಕ್ರ ಕೊಟ್ಟಿದ್ದೇ ಶಿವನು ಅಂತ ಹೇಳ್ತಾರೆ. ನಾವುಗಳು ಸುಮ್ಮನೆ ಜಗಳ ಆಡ್ತೀವಿ, ವೈಷ್ಣವರು ಶೈವರು ಶಿವನ್ ಇದು ವೈಷ್ಣವರು ಶಿವನ ಗುಡಿಗೆ ಹೋಗಲ್ಲ, ಶಿವನ ಬಗ್ಗೆ ಮಾತಾಡಬಾರ್ದು ಅಂತ. ವ್ಯಾಸರು ಬರೆದಿರೋ ಭಾಗವತದಲ್ಲಿ ತಾಮ್ರಪರ್ಣಿ ಹೆಸರು ಬರುತ್ತೆ. ಒಂದು 9 ವಿಷ್ಣು ಗುಡಿಗಳಿದೆ, ಅದನ್ನು ನವವೈಕುಂಠ ಅಂತ ಹೇಳ್ತಾರೆ. ಅನ್ಫಾರ್ಚುನೇಟ್ಲಿ ತುಂಬ ದುಃಖದ ಮಾತು ಅಂದರೆ ಇದೆ, ಈ ವೈಷ್ಣವ ಗುಡಿಗಳು ಎಷ್ಟು ಗ್ರ್ಯಾಂಡಾಗಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಆ ಶಿವನ ಗುಡಿಗಳು ನೋಡ್ಕೊಳ್ಳೋರು ಯಾರೂ ಇಲ್ಲ. ಅಲ್ಲಿ ದೊಡ್ಡ ದೊಡ್ಡ ಗುಡಿಗಳಿದೆ, ದೇವಸ್ಥಾನಗಳಿದೆ, ನೋಡ್ಕೊಳ್ಳೋರು ಯಾರೂ ಇಲ್ಲ. ಒಂದು ತಾಯಿ ಮಗಳು ಬಂದರು.
ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ಸಂಚಿಕೆಗಳಲ್ಲಿ ನೀವು ಕೇಳಿದಂಥ ಅಮ್ಮನವರ ಮಂತ್ರ ದೀಕ್ಷೆ ಪಡ್ಕೋಬೇಕಾದ್ರೆ ಆದಂಥ ಅನುಭವವನ್ನು ಇವಾಗ ಮುಂದುವರೆದ ಸಂಚಿಕೆಗಳು, ಹಾಗೆ ಇನ್ನಷ್ಟು ಅನುಭವಗಳನ್ನು ಅಮ್ಮನವರಿಂದ ಕೇಳಿ ಪಡೆಯೋಣ. ಬನ್ನಿ ನಮ್ಮ ಕಾರ್ಯಕ್ರಮಕ್ಕೆ ರಮಣಿ ತ್ಯಾಗರಾಜ್ ಅಮ್ಮನವರನ್ನು ಸ್ವಾಗತಿಸೋಣ. ನಮಸ್ಕಾರ ಅಮ್ಮ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ಹರಿ ಓಂ. ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತಿಯೇ ನಮಃ, ಶ್ರೀ ಗುರುಭ್ಯೋ ನಮಃ. ಸಮಸ್ತ ಜನಕಲ್ಯಾಣೇ ನಿರತಂ ಕರುಣಾಮಯಂ ನಮಾಮಿ ಚಿನ್ಮಯಂ ದೇವಂ ಸದ್ಗುರುಂ ಬ್ರಹ್ಮವಿದ್ವರಂ. ಓಂ ಶ್ರೀ ಮಾತ್ರೇ ನಮಃ. ಹೋದ ಸಲ ವಿಡಿಯೋದಲ್ಲಿ ನನ್ನ ಕೆಲವು ಅನುಭವಗಳನ್ನ ಹಂಚ್ಕೊಂಡಿದ್ದೆ. ಇನ್ನೊಂದು ಕೆಲವು ಇಂಪಾರ್ಟೆಂಟ್ ಅನುಭವಗಳನ್ನ ನಿಮ್ಮ ಹತ್ರ, ವೀಕ್ಷಕರ ಹತ್ರ ಹಂಚ್ಕೋಬೇಕು ಅಂತ ಇಲ್ಲೊಂದು ಪ್ರಯಾಸ ಮಾಡ್ತಾಯಿದ್ದೀನಿ. ನಾನು ಮೊದಲು ಈ ಶ್ರೀವಿದ್ಯಾಗೆ ಮುಂಚೆ 2 ವಿಡಿಯೋ ಮಾಡಿದಾಗ ನಾನು ಸ್ವಲ್ಪ value education, value based education ಹೇಗೆ ಚಿನ್ಮಯ ವಿದ್ಯಾಲಯದಲ್ಲಿ ಹೇಳ್ಕೊಡ್ತಾ ಇದ್ದಾರೆ ಅದ್ರ ಬಗ್ಗೆ ಮಾತಾಡಿದ್ದೆ. ಅಲ್ಲಿ ಈ ಟೀಚರ್ಸ್ಗೆ ಹೇಗೆ ಮಕ್ಕಳಿಗೆ ವ್ಯಾಲ್ಯೂಸ್ ಹೇಳ್ಕೊಡ್ಬೇಕು, ವ್ಯಾಲ್ಯೂ ಎಜುಕೇಷನ್ ಹೇಗೆ ಅದನ್ನು ಕೊಡಬೇಕು ಅಂತ ಇದನ್ನೆಲ್ಲ ಮಾಡೋಕ್ಕೆ ಟೀಚರ್ಸ್ಗೆ ನಾವು ನಮ್ಮ CCMT education cell, Chinmaya education ಸೆಲ್ಲಿಂದ workshops ಮಾಡ್ತೀವಿ. ಸೊ ನಾನು ಸಾಕಷ್ಟು ಸ್ಕೂಲ್ಗಳಿಗೆ ಹೋಗಿ ಒಂದು ಆಲ್ಮೋಸ್ಟ್ you can say 2000 ಟೀಚರ್ಸ್ಗೆ ನಾನು ಒಂದು ವರ್ಕ್ಶಾಪ್ ಮಾಡಿದ್ದೀನಿ. ಹತ್ರ ಹತ್ರ ಒಂದು 15-20 ವರ್ಕ್ಶಾಪ್ಸ್ ಆದರೂ ನಾನು ಮಾಡಿದ್ದೀನಿ. ಅದು ತುಂಬ ನನಗೆ ಅನುಭವನೂ ಕೊಡ್ತು. ನನ್ನ ಒಂದು ಅನಿಸಿಕೆಗಳು, ನನ್ನ ಇದು ನಮ್ಮ ಚಿನ್ಮಯ ಮಿಷನ್ನ ಮೌಲ್ಯಗಳನ್ನೆಲ್ಲ ತಿಳಿಸೋ ಒಂದು ಚಾನ್ಸು ನನಗೆ ಸಿಕ್ತು. ಇಂಥ ಒಂದು ವರ್ಕ್ಶಾಪು ನನಗೆ ಅರೌಂಡ್ 2015ರಲ್ಲಿ ಬರೋ ತಿರುನೆಲ್ವೇಲಿ ಚಿನ್ಮಯ ವಿದ್ಯಾಲಯದಲ್ಲಿ ಮಾಡೋ ಒಂದು ಆಪರ್ಚುನಿಟಿ ನನಗೆ ಸಿಕ್ತು. ಹೋದ ಸಲ ಹೇಳಿದ್ದೆ, ಒಂದು ಸಲ ಚಿನ್ಮಯ ವಿದ್ಯಾಲಯ ತಿರುನೆಲ್ವೇಲಿಗೆ ಹೋದಾಗಲೇ ನನಗೆ ಅಲ್ಲಿಂದ ಫಸ್ಟ್ ಸುಬ್ರಹ್ಮಣ್ಯ ಸ್ವಾಮಿ ಜಪ ಮಾಡೋಕ್ಕೆ ತಿರುಚೆಂದೂರ್ಗೆ ಹೋಗೋ ಒಂದು ಆಪರ್ಚುನಿಟಿ ಸಿಕ್ತು ಅಂತ ನನಗೆ. ಸೊ ಇವಾಗ ಇದು ಸೆಕೆಂಡ್ ಟೈಮಲ್ಲಿ ಹೋಗ್ತಾ ಇದ್ದೆ. ಅಲ್ಲಿ ಈ ಸಲ ಸೆಕೆಂಡ್ ಟೈಮ್ ನಾವು ಹೋಗಿದ್ದು ಮೇಯ್ನ್ಲಿ CVP workshop, ಅಂದರೆ ಚಿನ್ಮಯ ವಿಷನ್ ಪ್ರೋಗ್ರಾಮ್ ವರ್ಕ್ಶಾಪ್ ಕಂಡಕ್ಟ್ ಮಾಡೋಕ್ಕೆ. ಇದು 2 ದಿವಸದ ಪ್ರೋಗ್ರಾಮು, 8 ಸೆಷನ್ಸ್ ಇರುತ್ತೆ. ಒಂದೊಂದು ಸೆಷನ್ನಲ್ಲಿ 1.5 hours, 1.5 hours, 4 session first day, 4 session second day, almost 8-8 hours ನಿಂತ್ಕೊಂಡು ಮಾಡ್ತಾಯಿದ್ದೆ. ಒಂಥರ ಶ್ರಮ ಫಿಸಿಕಲಿ ನೋ ಡೌಟ್, ಬಟ್ ಮನಸ್ಸಿಗೆ ತುಂಬ ತೃಪ್ತಿಕರವಾಗಿತ್ತು. ಅಂಥ ಒಂದು ನಾನಲ್ಲಿ ಹೋದಾಗ, ಅದಕ್ಕೆ ಮುಂಚೆ ನಮ್ಮ ಕೊಯಂಬತ್ತೂರಿನಲ್ಲಿ ನನಗೊಂದು ಟೀಚರ್ಸ್ಗೆ ವರ್ಕ್ಶಾಪ್ ಆರ್ಗನೈಸ್ ಮಾಡಬೇಕಾಗಿತ್ತು, ಆಂಗ್ಲ ಗೋಷ್ಠಿ ಅಂತ ಇಂಗ್ಲೀಷ್ ಟೀಚರ್ಸ್ಗೆ. ಅದಕ್ಕೂ ತುಂಬ ಶ್ರಮ ಪಟ್ಟಿದ್ದೆ. 5 ದಿವಸ ವರ್ಕ್ಶಾಪ್ಗೆ ಟೀಚರ್ಸ್ ಅವ್ರು ಬರೋರನ್ನ ನೋಡ್ಕೋಬೇಕು, ಅವ್ರ ತಿಂಡಿ ಊಟ ವ್ಯವಸ್ಥೆ ಮಾಡಬೇಕು, ಸೆಷನ್ಸ್ ಆರ್ಗನೈಸ್ ಮಾಡಬೇಕು, ಬರೋ ಫ್ಯಾಕಲ್ಟಿ ತುಂಬ ಕೆಲಸ ಅದೆಲ್ಲ ಮಾಡ್ಕೊಂಡಿದ್ದೆ. ಈ ಸ್ಕೂಲಿನ ಟೀಚರ್ಗಳು ಬಂದಿದ್ದರು. ಸೊ ಅವರು ಈ ವರ್ಕ್ಶಾಪ್ ಆದ ತಕ್ಷಣ ಅವ್ರು ಹೋಗಿ ಪ್ರಿನ್ಸಿಪಲ್ಗೆ ವರದಿ ಕೊಟ್ಟಿದ್ದಾರೆ, ಹೀಗೆ ತುಂಬ ಚೆನ್ನಾಗಾಯಿತು. ಆಮೇಲೆ ರಮಣಿ ತ್ಯಾಗರಾಜನ್ ಅವರು ತುಂಬ ಎಲ್ಲರೂ ಚೆನ್ನಾಗಿ ನೋಡ್ಕೊಂಡು ತುಂಬ ವ್ಯವಸ್ಥೆ ಚೆನ್ನಾಗಿ ಮಾಡಿದರು, ಅವ್ರು ಸಾಕಷ್ಟು ಬಳಲಿದ್ರು ಅಂತ ಎಲ್ಲ ಹೇಳಿದರು. ಸೊ ನಾನಿಲ್ಲಿ ವರ್ಕ್ಶಾಪ್ ಹೋದ ತಕ್ಷಣ ಅಲ್ಲಿನ ಪ್ರಿನ್ಸಿಪಲು, ಇವ್ರ ಬಗ್ಗೆ ನಾನು ಹೋದ ವಿಡಿಯೋದಲ್ಲಿ ಹೇಳಿದೆ, ಶ್ರೀಮತಿ ರೇಣುಕಾ ಶಂಕರ್ ನಾರಾಯಣ್ ಅಂತ. ಅವರು ನನಗೆ ತುಂಬ ಆಪ್ತರು, ಪ್ಲಸ್ ನನಗೆ ದೂರದ ಸಂಬಂಧಗಳು. ಅವರು ಅಂದರೆ ಎಷ್ಟು ಮನುಷ್ಯರಲ್ಲಿ ಸೌಹಾರ್ದತೆ ಇರುತ್ತೆ, ವಾತ್ಸಲ್ಯ ಇರುತ್ತೆ ಅನ್ನೋದಕ್ಕೊಂದು ಎಕ್ಸಾಂಪಲ್ ನಾನು ಹೇಳ್ತಾ ಇದ್ದೀನಿ. ಆವತ್ತು ನಾನು 4 ಸೆಷನ್ ಫಸ್ಟ್ ಡೇ ಮಾಡಿದ ತಕ್ಷಣ ನನಗೆ ಹೋಟ್ಲಲ್ಲಿ ಇರೋಕ್ಕೆ ಏರ್ಪಾಟು ಮಾಡಿದರು. ಹೋಗಬೇಕು ಅಂದರೆ ಅವ್ರು ತಕ್ಷಣ ಹೇಳಿದ ನನಗೆ ಒಂದು ಕಾರ್ನಲ್ಲಿ ನನ್ನ ಕೂರಿಸ್ಬಿಟ್ಟು, ಅಮ್ಮ ನೀವು ಸೀದಾ ಇಲ್ಲಿಂದ ನಿಮ್ಮ ಹೋಟ್ಲ್ ಹತ್ರನೇ ಒಂದು ಆಯುರ್ವೇದ ಮಸಾಜ್ ಕ್ಲಿನಿಕ್ ಇದೆ, ನೀವು ತುಂಬ ಬಳಲಿದ್ದೀರಾ, ನೀವು ಬಳಲಿದ್ದೀರಾ, ಸೊ ನೀವು ಹೋಗಿ ಫಸ್ಟು ನಾನು ಅಲ್ಲಿ ಏರ್ಪಾಡು ಮಾಡಿದ್ದೀನಿ, ನೀವು ಒಂದು 1 ಅವರ್ ಅಲ್ಲಿ ಆಯುರ್ವೇದ ಮಸಾಜ್ ತೆಗೆದುಕೊಳ್ಳಿ, ಆಮೇಲೆ ನಿಮ್ಮ ಅದಾದಮೇಲೆ ಸೀದಾ ಹೋಗಿ ಅಲ್ಲಿ ಹೋಟ್ಲಲ್ಲಿ ಊಟ ರೆಡಿ ಆಗುತ್ತೆ, ಊಟ ಮಾಡಿ ನೀವು ಮಲಗಿ, ಬೇರೆ ಏನೂ ಇವತ್ತು ಮಾಡಬೇಡಿ ಅಂತ ಅವರು ಏರ್ಪಾಟು ಮಾಡಿದರು. ಅದೇ ಪ್ರಕಾರ ನಡೆಯಿತು. ಆದರೆ ಏನಂದರೆ ಇದರಲ್ಲಿ ಅವರ ಜನರ ಒಂದು ವಾತ್ಸಲ್ಯ, ಅವರ ಪ್ರೀತಿ ಜನರ ಎಂಥ ಒಳ್ಳೆತನ ಇದೆ ಅನ್ನೋದು ಒಂದು ನನಗೆ ಆವತ್ತು ಅವ್ರ ಬಗ್ಗೆ ತುಂಬ ತುಂಬ ನನಗೆ ಅವ್ರ ಮೇಲೆ ನನಗೆ ಇದ್ದಿದ್ದ ರೆಸ್ಪೆಕ್ಟು ಅದೆಲ್ಲ ಇನ್ನೂ ಜಾಸ್ತಿ ಆಯಿತು. ಅದಾದಮೇಲೆ ನೆಕ್ಸ್ಟ್ ಡೇ 4 ಸೆಷನ್ಸ್ ಆಯಿತು. ನಾನು ವಾಪಸ್ ಕೊಯಂಬತ್ತೂರು ಬರಬೇಕು. ರಾತ್ರಿ ನನಗೆ ಟ್ರೈನ್ 11 ಗಂಟೆಗಿತ್ತು. ಆ್ಯಂಡ್ ಇದು ನಾನು ಹೋಗಿದ್ದು ಜನವರಿನಲ್ಲಿ. ಜನವರಿಲೂ ಒಂದು ಅರೌಂಡ್ 11th or 12th, ಅಂದರೆ ಸಂಕ್ರಾಂತಿ ಹಬ್ಬಕ್ಕೆ 2 ದಿವಸದ ಮುಂಚೆ ಹೋಗಿದ್ದೀನಿ ಅಲ್ಲಿಗೆ. ಸೊ ಆವಾಗ ಹೇಳಿದ್ರು, ಅಮ್ಮ ಹೇಗಿದ್ರು 11 ಗಂಟೆವರೆಗೂ ನಿಮ್ಗೆ ಟೈಮ್ ಇದೆ, ನೀವು ಇಲ್ಲಿನ ಶಿವನ ದೇವಸ್ಥಾನ ತಿರುನೆಲ್ವೇಲಿ ದೇವಸ್ಥಾನ ಇದೆ, ಅದನ್ನು ನೀವು ನೋಡೋಕ್ಕೆ ಆಗಿಲ್ಲ, ಅದನ್ನು ನೆಲ್ಲಿಯಪ್ಪನ್ ಅಂತ ಕರೀತಾರೆ. ಸೊ ನೆಲ್ಲಿಯಪ್ಪನ ದೇವಸ್ಥಾನ ನೀವು ಹೋಗಿ ನೋಡಲೇಬೇಕು. ಸೊ ಅದನ್ನು ನಾವು ಕಾರು ಡ್ರೈವರ್ ಕೊಡ್ತೀವಿ, ನೀವು ಮಾಡಿ ಹೋಗ್ಬಿಟ್ಟು ಬನ್ನಿ ಅಂತ ಕಳಿಸ್ಕೊಟ್ರು. ಸರಿ ಹೋದ್ವಿ. ಅದೇ ಹೇಳಿದ್ನಲ್ಲ, ಈ ಸ್ಕೂಲ್ ಇರೋದು ಪಾಲಯಂ ಕೋಟೆನಲ್ಲಿ, ಅದು ಟ್ವಿನ್ ಸಿಟೀಸು, ಪಾಲಯಂ ಕೋಟೆ ತಿರುನೆಲ್ವೇಲಿ. ಸ್ಕೂಲ್ ಇರೋದು ಪಾಲಯಂ ಕೋಟೆ, ತಿರುನೆಲ್ವೇಲಿ ಆ ಜಂಕ್ಷನ್ಗೆ ಆ ಕಡೆ ಇರುತ್ತೆ. ಸೊ ಹೋದ್ವಿ, ಅದು ಸಂಕ್ರಾಂತಿ ಟೈಮು. ಸೊ ಸಂಕ್ರಾಂತಿ ಹಬ್ಬ ತುಂಬ ದೊಡ್ಡ ಹಬ್ಬ ಅಂದರೆ ಅಲ್ಲಿ ತುಂಬ ರಸ್ತೆಯಲ್ಲೆಲ್ಲ ತುಂಬ ಜನಜಂಗುಳಿಲ್ಲ ತುಂಬ ಜಾಸ್ತಿ ಇತ್ತು. ಸರಿ, ನನ್ನನ್ನು ಅಲ್ಲಿ ಕರ್ಕೊಂಡು ಹೋದರು. ಅದು ನೆಲ್ಲಿಯಪ್ಪ ಅಂದರೆ ಅಲ್ಲಿ ಒಂದು ಈಶ್ವರ. ಸೊ ಆ ಈಶ್ವರ ದೇವಸ್ಥಾನ ದೊಡ್ಡ ದೇವಸ್ಥಾನ, ದೊಡ್ಡ ಪ್ರಾಕಾರ ಎಲ್ಲ. ನಾನು ಕಾಲಿಟ್ಟಂಗೆ ಪ್ರಾಕಾರದಲ್ಲಿ ಒಂದು ಉತ್ಸವ ಮೂರ್ತಿ ಬರ್ತಾಯಿತ್ತು, ಒಂದು ಮೆರವಣಿಗೆ ನಡೀತಾ ಇತ್ತು. ಸೊ ನನ್ನ ಜೊತೇಲಿ ಬಂದು ಟೀಚರ್ ಹೇಳಿದ್ರು, ಇದು ದೇವಿ ಉತ್ಸವ ನಡೀತಾ ಇದೆ, ಆ ದೇವಿ ಹೆಸರು ಕಾಂತಿಮತಿ ಅಂತ. ಸೊ ಕಾಂತಿಮತಿ ಉತ್ಸವ ನಡೀತಾ ಇದೆ ಅಮ್ಮ ಅಂತ ತೋರಿಸಿದ್ರು. ನಾನು ಆ ಉತ್ಸವದ ಮೂರ್ತಿಗೆ ಕೈ ಮುಗಿದೆ. ಸೊ ಸೀದಾ ನಾನು ಒಳಗಡೆ ಹೋದೆ ಆ ನೆಲ್ಲಿಯಪ್ಪನ ಶಿವನ ದರ್ಶನಕ್ಕೆ. ಅದು ಗರ್ಭಗುಡಿ ಇತ್ತು. ಗರ್ಭಗುಡಿ ಜನ ಅವತ್ತು ಯಾರೂ ಇರಲಿಲ್ಲ. ಯಾಕೆ ಜನ ಇರಲಿಲ್ಲ ಅಂದರೆ ಅವತ್ತು ವೈಕುಂಠ ಏಕಾದಶಿ. ಸೊ ಶಿವನ ದೇವಸ್ಥಾನ ಜನಗಳೇ ಇರಲಿಲ್ಲ ಅವತ್ತಷ್ಟು. ಸರ್ ನಾನಲ್ಲಿ ನಿಂತಿದ್ದೆ. ಅವರು ಪುರೋಹಿತರು ನನ್ನ ಒಳಗೆ ಬರೋಕ್ಕೆ ಹೇಳಿದ್ರು. ನನಗೆ ಸ್ವಲ್ಪ ಆಶ್ಚರ್ಯ ಆಯಿತು. ನಾರ್ಮಲಾಗಿ ಗರ್ಭಗುಡಿಗೆ ನಾವು ಒಳಗೋಗೋಕೆ ಪ್ರಯತ್ನ ಪಡ್ತೀವಿ, ಅವ್ರು ಹೊರಗೆ ಒಳಗೆ ಬರಬೇಡಿ ಅಂತಾರೆ. ಇಲ್ಲಿ ಅವರೇ ಬಂದು ಬನ್ನಿ ಅಂದರು. ಸರ್ ಒಳಗೆ ಹೋದೆ. ಅವರು ದೇವ್ರಿಗೆ ಆರತಿ ಮಾಡಿದ್ರು, ಎಲ್ಲ ನನಗೆ ಪ್ರಸಾದ ಎಲ್ಲ ಕೊಟ್ಟರು. ಸೊ ಇನ್ನೇನು ನಾನು ವಾಪಸ್ ತಿರುಗಿ ಬರೋಷ್ಟೊತ್ತಿಗೆ ಅವರು, ಅಮ್ಮ ಈ ಕಡೆ ಹೋಗ್ಬೇಡಿ, ಆ ಕಡೆ ಹೋಗಿ ಅಂದರು. ಅಂದರೆ ಶಿವನಿಗೆ ಎಡಗಡೆ ಒಂದು ಅಲ್ಲೊಂದು ಎಂಟ್ರಿ ಇತ್ತು ಓಪನ್ ಆಗಿ. ಸೊ ನೀವು ಆ ಕಡೆ ಹೋಗಿ ಅಂದರು. ಸೊ ನಾನು ಅಂದ್ಕೊಂಡೆ ಇದು ಎಂಟ್ರಿ, ಅದು ಎಕ್ಸಿಟ್ ಏನೋ ಅಂತ ಹೇಳಿ ನನ್ನ ಸಂಧಿ ಒಂದು ಚಿಕ್ಕದು ಬಾಗಿಲು ಓಪನಿಂಗ್ ಇತ್ತು, ಅದರಲ್ಲಿ ಅದೆಲ್ಲ ಕಲ್ಲು, ಹಳೆಯ ಕಾಲದ ದೇವಸ್ಥಾನ. ಆ ಓಪನಿಂಗ್ನಲ್ಲಿ ಹೊರಗೆ ಬಂದೆ. ಬಂದ ತಕ್ಷಣ ಆಶ್ಚರ್ಯ ಏನಂದರೆ, ಅದೊಂದು ಅಲ್ಲಿ ಇನ್ನೊಂದು ದೊಡ್ಡ ಗರ್ಭಗುಡಿ, ಅಲ್ಲಿ ಯಾರು ಮಲಗಿದ್ದಾರೆ? ಅನಂತ ಪದ್ಮನಾಭ ಮಲಗಿದ್ದಾನೆ. ಹಾಂ, ದೊಡ್ಡದಾಗಿ ಒಂದು 8 ಅಡಿ 10 ಅಡಿ ಅನಂತ ಪದ್ಮನಾಭ ಮಲಗಿದ್ದಾನೆ. ನನಗೆ ಅದನ್ನು ಕಂಡ ಆಶ್ಚರ್ಯ ಆಗೋಯಿತು. ಯಾಕಂದರೆ ಆವತ್ತು ವೈಕುಂಠ ಏಕಾದಶಿ. ವೈಕುಂಠ ಏಕಾದಶಿ ದಿವಸ ನಿಮಗೆಲ್ಲ ತಿಳಿದಿರೋ ವಿಷಯ, ಯಾವ ವಿಷ್ಣು ಗುಡಿಗೂ ನೀವು ಹೋಗೋಕ್ಕಾಗಲ್ಲ, ಹೋದರೆ ಅಲ್ಲಿ ಕಾಲಿಡೋ ಜಾಗನೇ ಇರಲ್ಲ, ಅಷ್ಟು ಜನ ಸೇರ್ತಾರೆ. ಸೊ ನಾನು ಜನರಲಾಗಿ ತುಂಬ ಜನ ಸೇರೋ ಕಡೆ ಹೋಗಲ್ಲ. ಅದು ದೇವಸ್ಥಾನಕ್ಕೆಲ್ಲ ಹೋದರೆ ಖಾಲಿ ಟೈಮ್ನಲ್ಲಿ, ಅನ್ಯೂಶುವಲ್ ಇಂಥ ಪರ್ವಗಳು ಹಬ್ಬಗಳು ಟೈಮ್ನಲ್ಲಿ ನಾನು ಹೋಗಲ್ಲ. ಯಾವಾಗ ಖಾಲಿ ಇರುತ್ತೋ ಅಂಥ ಟೈಮ್ ಹೋಗಿ ದರ್ಶನ ಮಾಡ್ತೀನಿ. ಸೊ ನಾನು ಯಾವತ್ತೂ ಇನ್ನು ವೈಕುಂಠ ಏಕಾದಶಿ ದಿವಸ ಯಾವ ವಿಷ್ಣು ದೇವಸ್ಥಾನಕ್ಕೂ ನಾನು ಹೋಗೇ ಇರಲಿಲ್ಲ. ಆವತ್ತು ಅಲ್ಲಿ ವೈಕುಂಠ ಏಕಾದಶಿ, ಯಾರೂ ಇಲ್ಲ, ದೊಡ್ಡದಾಗಿ ಅನಂತ ಪದ್ಮನಾಭ ಮಲಗಿದ್ದಾನೆ. ಅದರ ದರ್ಶನ ಆದ ತಕ್ಷಣ ನನಗೆ ತುಂಬ ಒಂಥರ ರೋಮಾಂಚನವಾಯಿತು. ಆಮೇಲೆ ಆ ಪುರೋಹಿತರು ಬಂದರು, ಆ ದೇವರಿಗೂ ಮಂಗಳಾರತಿ ಮಾಡಿ ಪ್ರಸಾದ ಕೊಟ್ಟರು. ಸೊ ಇದು ಒಂದು ಅಪರೂಪವಾದ ಇದು, ನಾನು ಅಂದ್ಕೊಳ್ಳೇ ಇಲ್ಲ ಅಲ್ಲೊಂದು ವಿಷ್ಣುವಿನ ಮೂರ್ತಿ ನೋಡ್ತೀನಿ ಅಂತ, ಅದು ವೈಕುಂಠ ಏಕಾದಶಿ ದಿವಸ. ಸೊ ನಾವುಗಳು ಸುಮ್ಮನೆ ಜಗಳ ಆಡ್ತೀವಿ, ವೈಷ್ಣವರು ಶೈವರು, ಶಿವನ್ ಇದು ವೈಷ್ಣವರು ಶಿವನ ಗುಡಿಗೆ ಹೋಗಲ್ಲ, ಶಿವನ ಬಗ್ಗೆ ಮಾತಾಡಬಾರ್ದು ಅಂತ. ಆದರೆ ಆ ದೇವರಿಗೆ ಅದೆಲ್ಲ ಯಾವ ಭೇದನೂ ಇಲ್ಲ. ಆ ಶಿವನ ದೇವಸ್ಥಾನ ಪಕ್ಕದಲ್ಲೇ ಅನಂತ ಪದ್ಮನಾಭ ಮಲಗಿದ್ದ. ಜೊತೆಗೆ ನಮ್ಮ ಪುರಾಣದ ಹೇಳ್ತಾರೆ, ವಿಷ್ಣುವಿಗೆ ಸುದರ್ಶನ ಚಕ್ರ ಕೊಟ್ಟಿದ್ದೇ ಶಿವನು ಅಂತ ಹೇಳ್ತಾರೆ. ಸೊ ಹೀಗೆಲ್ಲ ಇರುವಾಗ ನಾವು ಸುಮ್ಮನೆ ಭೇದ ಭಾವಗಳು ನೋಡ್ತೀರಾ, ಆದರೆ ದೇವ್ರಿಗೆ ಭೇದ ಭಾವ ಇಲ್ಲ. ಆ ದೇವರ ಅದನ್ನು ತೋರಿಸ್ಕೊಟ್ಟ ನನಗೆ ಅವತ್ತು. ಇದೊಂದು ಅಪರೂಪದ, ಇದೊಂದು ನನಗೆ ಅನ್ಕೊಳ್ದೇ ಇರೋ ಒಂದು ಚಿಕ್ಕ ಇದು ಅನುಭವ. ಬಟ್ ಇದು ನನಗೆ ಇವತ್ತಿಗೂ ಅದು ಮನಸ್ಸಲ್ಲಿ ತುಂಬ ನೆಟ್ಟಿದೆ ಈ ಒಂದು ಅನುಭವ. ಇದಾದಮೇಲೆ ತಿರ್ಗಾ ನಾನು 2018 ಆದಮೇಲೆ 2008 ಕರೋನಾಗ ಮುಂಚೆ ತಿರ್ಗಾ ನಾನು ಇನ್ನೊಂದು ಸಲ ಮೂರನೇ ಸಲ ತಿರುನಲ್ವೇಲಿಗೆ ಹೋದೆ. ಅಲ್ಲಿ ಒಂದು ಪ್ರೈವೇಟ್ ಸ್ಕೂಲ್ನವ್ರು ಇದೇ CVP workshop ಮಾಡಿ ನಮ್ಮ ಟೀಚರ್ಸ್ಗೆ ಅಂತ ನಂಗೆ ಪರಿಚಯ ಸ್ಕೂಲು, ಅವ್ರು ಕರೆದಿದ್ರು, ಎಲ್ಲ ಅನುಕೂಲಗಳು ಮಾಡಿಕೊಟ್ರು. ಆ ಸಲ ನಾನು ಹೋದಾಗ ನಾನು ನಮ್ಮ ಯಜಮಾನ್ರಿಬ್ಬರೂ ಹೋಗಿದ್ವಿ. ಆಮೇಲೆ ಈ ರೇಣುಕಾ ಶಂಕರನಾರಾಯಣ್ ಅಂತ ಇದರೆಲ್ಲ ಚಿನ್ಮಯ ವಿದ್ಯಾಲಯ ಪ್ರಿನ್ಸಿಪಲ್, ಅವ್ರು ರಿಟೈರ್ ಆಗಿದ್ದರು, ಅವ್ರ ಮನೇನೂ ಅಲ್ಲೇ ಇತ್ತು, ಅವರು ಅಲ್ಲೇ ಇದ್ದರು. ಸೊ ಅವರು ನನ್ನ ಜೊತೇಲಿ ಬಂದು ಸೇರಿಕೊಂಡು ನನ್ನ ಪ್ರೋಗ್ರಾಮ್ಸ್ ಎಲ್ಲ ಅಟೆಂಡ್ ಮಾಡಿದ್ರು. ಸೊ ಆ CVP workshop ಆದಮೇಲೆ ಆ ಸ್ಕೂಲಿನವರು ನನಗೆ ಕಾರು ಡ್ರೈವರ್ ಕೊಟ್ಟು, ನೀವು ಇಲ್ಲಿ ಸುತ್ತಮುತ್ತರ ದೇವಸ್ಥಾನಗಳನ್ನ ನೋಡಿ ಅಮ್ಮ ಅಂತ ಪಾಪ ಎಲ್ಲ ಅನುಕೂಲ ಮಾಡಿಕೊಟ್ರು. ಅಲ್ಲಿ ಸ್ವಲ್ಪ ವಿಶೇಷ, ಯಾಕಂದರೆ ಜನರಿಗೆ ನೀವು ಬೇರೆ ಬೇರೆ ಊರುಗಳಿಗೆ ಹೋಗಿದಾಗ ಅಲ್ಲಿ ಏನಿದೆ ಏನು ತಿಳ್ಕೊಬೇಕಲ್ವ. ತಿರುನಲ್ವೇಲಿ ಅಂದರೆ ಮೊದಲು ಎಲ್ರಿಗೂ ಬರಬೇಕಾದ ಇಂಪಾರ್ಟೆಂಟ್ ಇದು ಅಂದರೆ ತಾಮ್ರಪರ್ಣಿ ಅಂತ. ತಿರುನಲ್ವೇಲಿಲಿ ತಾಮ್ರಪರ್ಣಿ ನದಿ ಇದೆ, ತುಂಬ ದೊಡ್ಡ ನದಿ, ಅದು ತುಂಬ ಇಂಪಾರ್ಟೆಂಟ್ ನದಿ. ಅದು ಎಷ್ಟು ಇಂಪಾರ್ಟೆಂಟ್ ಅಂದರೆ ನಮ್ಮ ಭಾಗವತದಲ್ಲಿ ತಾಮ್ರಪರ್ಣಿ ಹೆಸರು ಬರುತ್ತೆ. ದ್ವಾಪರಯುಗ ವ್ಯಾಸರು ಬರೆದಿರೋ ಭಾಗವತದಲ್ಲಿ ತಾಮ್ರಪರ್ಣಿ ಹೆಸರು ಬರುತ್ತೆ. ಅಂದಮೇಲೆ ಅದು ಎಷ್ಟು ಪುರಾತನವಾದ ಒಂದು, ನಾವು ಗಂಗೆ ಅಂತೀವಿ, ನರ್ಮದಾ ಅಂತೀವಿ, ಈ ತಾಮ್ರಪರ್ಣಿ ಅದು ಅಷ್ಟೇ ಒಂದು ಪವಿತ್ರವಾದ ನದಿ. ಸೊ ಆ ನದಿ ಅಲ್ಲಿದೆ. ಸೊ ನನಗೆ ಅಲ್ಲಿ ಸ್ನಾನ ಮಾಡೋಕ್ಕೆ ಆಪರ್ಚುನಿಟಿ ಸಿಗಲಿಲ್ಲ, ಬಟ್ ಪ್ರೋಕ್ಷಣೆ ಮಾಡಿಕೊಂಡೆ. ಬಟ್ ಅದು ಒಂದು ನೋಡಬೇಕಾದ, ಅಲ್ಲಿ ಹೋದರೆ ಆ ತಾಮ್ರಪರ್ಣಿ ಸ್ನಾನ ಮಾಡಬೇಕಾಗಿದ್ದು ಒಂದು ಇಂಪಾರ್ಟೆಂಟ್ ವಿಷಯ. ವೀಕ್ಷರು ಯಾರಾದರೂ ಆ ಕಡೆ ಹೋದಾಗ ಇದನ್ನು ತಿಳ್ಕೊಬೇಕು. ಇದಲ್ಲದೆ ಈ ತಿರುನಲ್ವೇಲಿ ಹತ್ರ ಒಂದು 9 ವಿಷ್ಣು ಗುಡಿಗಳಿದೆ. ಅದನ್ನು ನವವೈಕುಂಠ ಅಂತ ಹೇಳ್ತಾರೆ. 9 ದೊಡ್ಡ ದೊಡ್ಡದು ವಿಷ್ಣು ಗುಡಿಗಳಿದೆ, ನವವೈಕುಂಠ ಅಂತಾರೆ. ಈ ವೈಷ್ಣವರು ದಿವ್ಯ ದೇಶಮ್ಸ್ ಅಂತಾರೆ. 108 ಇಂಪಾರ್ಟೆಂಟ್ ವಿಷ್ಣು ಗುಡಿಗಳಿದೆ. ಅದನ್ನೆಲ್ಲ ನಮಗೆ ಆದರೆ ಸಾಧ್ಯವಾದರೆ ನಮ್ಮ ಲೈಫ್ನಲ್ಲಿ ಇದನ್ನೆಲ್ಲ ದರ್ಶನ ಮಾಡಬೇಕು ಅಂತ ಅವರು ಅದಕ್ಕೆ ಯಾತ್ರೆಗೆ ಹೋಗ್ತಾರೆ. ಈ 108ರಲ್ಲಿ ಈ 9 ವಿಷ್ಣು ಗುಡಿಗಳು ಅದ್ರಲ್ಲಿ ಬರುತ್ತೆ. ಅಂದರೆ ಇದೆಲ್ಲ ತುಂಬ ಹಳೆಯ ಗುಡಿಗಳು, ಚಿಕ್ಕ, ಇವಾಗ ಹೊಸದಾಗಿ ಮಾಡಿರೋದಲ್ಲ. ಸೊ ನನಗೆ ಈ 9 ಗುಡಿಗಳಿಗೆ ಹೋಗೋ ಒಂದು ಸೌಲಭ್ಯ ಸಿಕ್ತು. ಅದು ಹೋಗ್ಲಾರ್ದೆ ಚಿಕ್ಕ ದೇವಸ್ಥಾನಗಳು, ದೊಡ್ಡ ದೊಡ್ಡ ದೇವಸ್ಥಾನಗಳು, ಒಂದೊಂದು ದೇವಸ್ಥಾನಕ್ಕೂ 6-7 ಎಂಟ್ರೆನ್ಸಸ್ ಇದೆ. ಏನು ಗಾಳಿ, ಏನು ಬೆಳಕು, ತುಂಬ ದೊಡ್ಡದಾಗಿದೆ ಹಳೆಯ ದೇವಸ್ಥಾನಗಳು. ಆಮೇಲೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅದನ್ನು ಯಾತಕ್ಕೆ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ, ಅದನ್ನು ಈ TVS Sundaram Iyengar ಅಂತ ತುಂಬ ಬಿಸ್ನೆಸ್ ಟೈಕೂನ್ಸು ಚೆನ್ನೈ ತಮಿಳ್ನಾಡಿನಲ್ಲಿ ಎಲ್ರಿಗೂ ಕೇಳಿರ್ತಾರೆ. ಅವರೆಲ್ಲ ವೈಷ್ಣವರು. ಸೊ ಅವ್ರಿಗೆ ತಮ್ಮ ಮತ, ವೈಷ್ಣವ ಮತ ಮೇಲೆ ಎಷ್ಟು ಶ್ರದ್ಧೆ ಇದೆ ಅಂದರೆ, ಅವರು ದುಡ್ಡು ಖರ್ಚು ಮಾಡಿ ಆ ದೇವಸ್ಥಾನಗಳನ್ನೆಲ್ಲ ಮೇಂಟೈನ್ ಮಾಡಿ, ಅಲ್ಲಿ ಕ್ಲೆನ್ಲಿನೆಸ್ ಎಲ್ಲ ಮೇಂಟೈನ್ ಮಾಡಿ, ಅಲ್ಲಿನ ಅರ್ಚಕರಿಗೆಲ್ಲ ಸರಿಯಾದ ಸಂಬಳ ಗಿಲ್ಲ ಎಲ್ಲ ಕೊಟ್ಟು ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಆ 9 ದೇವಸ್ಥಾನಗಳು ಅಷ್ಟು ಚೆನ್ನಾಗಿದೆ ನೋಡೋಕ್ಕೆ ಅಂತ. ಆಮೇಲೆ ಈ 9 ದೇವಸ್ಥಾನಗಳು ಒಂದೊಂದು ನವಗ್ರಹಕ್ಕೂ ಕನೆಕ್ಟ್ ಆಗಿದೆಯೇ. ಸೊ ಅದಕ್ಕೋಸ್ಕರ ಹೇಗೆ ತಂಜಾವೂರು ಕಡೆ ನವಗ್ರಹ ದೇವಸ್ಥಾನಗಳೇ ಇದೆ ಅಂದರೆ, ಈಗ ವೈಷ್ಣವರು ಈ 9 ವಿಷ್ಣು ದೇವಸ್ಥಾನಕ್ಕೆ ಹೋದರೆ ನವಗ್ರಹಗಳ ದರ್ಶನ ಮಾಡಿದಷ್ಟು ಈ ಪುಣ್ಯ ಅಂತ ಅವ್ರು ಅದಕ್ಕೆ ಹೋಗ್ತಾರೆ. So it is also connected with Navagraha. ತುಂಬ ಚೆನ್ನಾಗಿದೆ. ನಾನು ಯಾತಕ್ಕೆ ಇದು ಹೇಳ್ತೀನಿ ಅಂದರೆ, ಈ 9 ವಿಷ್ಣು ದೇವಸ್ಥಾನ ಪಕ್ಕದಲ್ಲಿ 9 ಶಿವನ ದೇವಸ್ಥಾನಗಳಿದೆ. ಅನ್ಫಾರ್ಚುನೇಟ್ಲಿ ತುಂಬ ದುಃಖದ ಮಾತು ಅಂದರೆ ಇದೆ, ಈ ವೈಷ್ಣವ ಗುಡಿಗಳು ಎಷ್ಟು ಗ್ರ್ಯಾಂಡಾಗಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಆ ಶಿವನ ಗುಡಿಗಳು ನೋಡ್ಕೊಳ್ಳೋರು ಯಾರೂ ಇಲ್ಲ. ಅಲ್ಲಿ ದೊಡ್ಡ ದೊಡ್ಡ ಗುಡಿಗಳಿದೆ, ದೇವಸ್ಥಾನಗಳಿದೆ, ನೋಡ್ಕೊಳ್ಳೋರು ಯಾರೂ ಇಲ್ಲ. ಅಂದರೆ ನಮ್ಮಲ್ಲಿ ಎಷ್ಟು ಭೇದ, ನಾವು ಸನಾತನರು, ನಾವು ವಸುದೇವ ಕುಟುಂಬಕಂ ಅಂತೆಲ್ಲ ಮಾತಾಡ್ತೀವಿ, ಆದರೆ ನಮ್ಮಲ್ಲೇ ಎಷ್ಟು ಭೇದ ಭಾವಗಳಿದೆ.
ದುಡ್ಡು ಖರ್ಚು ಮಾಡೋರು ಅಲ್ಲಿ ವಿಷ್ಣು ದೇವಸ್ಥಾನ ನೋಡ್ಕೊಳ್ತಾ ಇದ್ದಾರೆ, ಶಿವನ ದೇವಸ್ಥಾನ ನೋಡ್ಕೊಳ್ತಾ ಇದ್ದಾರೆ. ಇಲ್ಲ ಈ ಶೈವ ಮತದವ್ರಿಗೇನು ದುಡ್ಡು ಕಡಿಮೆನ, ಅವರಾದರೂ ಹೋಗಿ ಅದನ್ನು ಉದ್ಧಾರ ಮಾಡ್ಬೋದು, ಅದನ್ನು ಮಾಡಿಲ್ಲ. ಸೊ ಅದು ಒಂದು ನನಗೆ ತುಂಬ ದುಃಖವಾಯಿತು ಆ ಈಶ್ವರ ದೇವಸ್ಥಾನದ ಪರಿಸ್ಥಿತಿ ನೋಡಿ. ನನಗೆ ಯಾವತ್ತೂ ಇನ್ನೂ ಟೈಮ್ ಸಿಕ್ಕಿಲ್ಲ. ಒಂದು ಸಲ ಶೃಂಗೇರಿ ಜಗದ್ಗುರುಗಳ ಹತ್ರ ಇದನ್ನು ಹತ್ರ ಹೇಳಬೇಕು, ಯಾಕಂದರೆ ಶೃಂಗೇರಿ ಮಠ ಆ ಸಂಸ್ಥಾನಕ್ಕೆ ಸಾಕಷ್ಟು ಭಕ್ತಾದಿಗಳಿದ್ದಾರೆ ತಿರುನೆಲ್ವೇಲಿನಲ್ಲಿ. ಸೊ ಅವ್ರ ಭಕ್ತಾದಿಗಳ ಮೂಲಕ ಈ 9 ಶಿವನ ಗುಡಿಗಳನ್ನು ನಾವು ಉದ್ಧಾರ ಮಾಡೋಕ್ಕೆ ಸಾಧ್ಯ. ನಮಗೇನು ದುಡ್ಡು ಕಾಸು ಕಡಿಮೆ ಇಲ್ಲ, ಮಾಡ್ಬೋದು. ಆದರೆ ಅದನ್ನು ನಾವು ಮಾಡ್ತಾ ಇಲ್ಲ. ಅವ್ರ ಹತ್ರ ಮಾಡಬೇಕು ಅಂತ ಒಂದೊಂದು ವಿನಂತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗಿನ್ನೂ ಒಂದು ಆಪರ್ಚುನಿಟಿ ಸಿಗಲಿಲ್ಲ. ಆದರೆ ವೀಕ್ಷಕರಿಗೆ ಹೇಳ್ತಾ ಇದ್ದೀನಿ, ಇಂಥ ಭೇದ ಭಾವ ಮಾಡಬೇಡಿ. ಎಲ್ಲ ನಮ್ಮದೇ, ಶಿವನ ದೇವಸ್ಥಾನ ನಮ್ಮದೇ, ವಿಷ್ಣು ದೇವಸ್ಥಾನ ನಮ್ಮದೇ. ಇರೋ ಹಳೆಯ ದೇವಸ್ಥಾನ ನಾವು ಉದ್ಧಾರ ಮಾಡಬೇಕು, ಅದನ್ನು ನೋಡ್ಕೋಬೇಕು. ಹೊಸ ದೇವಸ್ಥಾನ ಕಟ್ಟೋದು ದೊಡ್ಡದಲ್ಲ, ಇರೋ ಹಳೆಯ ದೇವಸ್ಥಾನಗಳನ್ನ ನಾವು ಚೆನ್ನಾಗಿ ಪೋಷಿಸಿ ಅದನ್ನು ನೋಡ್ಕೋಬೇಕು. ಇದು ಒಂದು ನನ್ನ ಒಂದು ಅಪೀಲು ಟು the audience. ಇನ್ನೊಂದೇನಾಯಿತು ಅಂದರೆ, ನಾನು ಅದೇ ಹೇಳಿದ್ನಲ್ಲ, ಪ್ರೀವಿಯಸ್ ವಿಸಿಟ್ನಲ್ಲಿ ಆ ನೆಲ್ಲಿಯಪ್ಪನ ದೇವಸ್ಥಾನಕ್ಕೆ ಹೋಗಿದ್ರು, ಆ ಅಮ್ಮನವ್ರ ಉತ್ಸವ ನೋಡಿದ್ರು ಕೂಡ. ಆ್ಯಕ್ಚುಲಿ ಅಮ್ಮನವ್ರ ಗುಡಿಗೆ ಅವತ್ತು ಹೋಗೋಕ್ಕಾಗಲಿಲ್ಲ, ರಾತ್ರಿ ಟೈಮ್ ಆಗಿತ್ತು, ಸ್ಟೇಷನ್ಗೆ ಹೋಗಬೇಕು, ಟ್ರೈನು ಅಂತ ಬಂದುಬಿಟ್ಟಿದ್ದೆ. ಆದರೆ ಆ ಸಲ ನಮ್ಮ ಈ ರೇಣುಕಾ ಶಂಕರನಾರಾಯಣ ಅವರು ನಮ್ಮ ಬಂಧುಗಳಿದೆಲ್ಲ, ಅವರು ಅಮ್ಮ ಬನ್ನಿ ಮೊದಲು ಹೋಗಿ, ಇದು ಮಧುರೆ ಥರ, ಮೊದಲು ಮಧುರೆಯಲ್ಲಿ ಮೀನಾಕ್ಷಿ ನೋಡಿ ಆಮೇಲೆ ಸುಂದರೇಶ್ವರ ನೋಡ್ತಾರೆ, ಹಾಗೆ ಇಲ್ಲೂ ಕೂಡ ಮೊದಲು ಕಾಂತಿಮತಿ ನೋಡಬೇಕು, ಆಮೇಲೆ ನೆಲ್ಲಿಯಪ್ಪ ನೋಡಬೇಕು, ಬನ್ನಿಮ್ಮ ನಿಮ್ಮನ್ನು ಕಾಂತಿಮತಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ. ಸರಿ, ಅವ್ರು ಕಾಂತಿಮತಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋದರೆ ಅಲ್ಲಿ ಕಾಂತಿಮತಿ ವಿಗ್ರಹ ತುಂಬ ದೊಡ್ಡದಾಗಿದೆ, ಆಲ್ಮೋಸ್ಟ್ ಮಧುರೆ ಮೀನಾಕ್ಷಿಗಿಂತ ದೊಡ್ಡದಾಗಿದೆ. ಅಲ್ಲಿ ಒಂದು ಅಪರೂಪದ ದೃಶ್ಯ ಏನು ಅಂದರೆ, ಆ ದೇವಿ ಈ ಒಂದು ಎಡಗಾಲು ಹೀಗೆ ಮುಂದಿಟ್ಕೊಂಡು ನಿಂತಿದ್ದಾಳೆ. ಅಂದರೆ ನಾನು ಕರೆದ್ರೆ ನೀನು ಬರೋಕ್ಕೆ ರೆಡಿಯಾಗಿ ನಿಂತಿದ್ದಾಳೆ, ಹಾಗೆ ನಿಂತಿದ್ದಾಳೆ ಆ ದೇವಿ, ಅಷ್ಟು ಚೆನ್ನಾಗಿ ನಿಂತಿದ್ದಾಳೆ. ಅಲ್ಲಿ ಆ ನಿಂತು ದರ್ಶನ ಮಾಡ್ತಾ ಇರೋವಾಗ ಒಂದು ತಾಯಿ ಮಗಳು ಬಂದರು. ಅವರು ಒಂದು ತಟ್ಟೆಯಲ್ಲಿ ಏನೋ ವೀಳ್ಯದೆಲೆ ಇಟ್ಟು ಅದರಲ್ಲಿ ಬಾಳೆಹಣ್ಣು ಎಲ್ಲ ಇಟ್ಟು ತಾಂಬೂಲ ಎಲ್ಲ ರೆಡಿ ಮಾಡಿ, ಈ ಹೇಗೆ ನಮ್ಮ ಕರ್ನಾಟಕದಲ್ಲಿ ನಾವು ಮದುವೆ ಆದ ಹೆಂಗಸರು ಕರಿಮಣಿಗೆ ಇಂಪಾರ್ಟೆನ್ಸ್ ಕೊಡ್ತೀವೋ, ಅವರು ಹಾಗೆ ಅಲ್ಲಿ ಹಳದಿ ದಾರಕ್ಕೆ ಅವರ ಮಾಂಗಲ್ಯ ಅದರಲ್ಲೇ ಹಾಕ್ಕೊಳ್ಳೋದು, ಆ ಹಳದಿ ದಾರ ಸೆರಡು ಅಂತಾರೆ ತಮಿಳಿನಲ್ಲಿ, ಅದನ್ನು ಒಂದೊಂದು ಪ್ಯಾಕೆಟ್ ತೆಗೆದು ಎಲ್ಲದರಲ್ಲೂ ಇಟ್ಟು ಎಲ್ಲ ಮಾಡಿ ಒಂದು ತಾಂಬೂಲನ ಮೊದಲು ಪುರೋಹಿತರು ಕೊಟ್ಟು ದೇವಿ ಹತ್ರ ಇಟ್ಟರು. ಸರ್, ಆಮೇಲೆ ನೋಡ್ತಾ ಇದ್ದೆ ಸುಮ್ಮನೆ ನಾನು, ಏನೋ ಪದ್ಧತಿ ಅವ್ರೇನೋ ಮಾಡ್ತಾಯಿದ್ದೆ. ಆ ತಕ್ಷಣ ಆ ಹುಡುಗಿ ಒಬ್ಬಳು, ಮದುವೆ ಆಗದೆ ಇರೋ ಹುಡುಗಿ ತಾಯಿ ಜೊತೇಲಿ ಬಂದಿದ್ದಾಳೆ. ಅವಳು ಬಂದು ನನಗೆ ಆ ದೇವ್ರ ಮುಂದೆ ನನಗೆ ತಾಂಬೂಲ ಕೊಟ್ಟಳು.
ವೀಳ್ಯದೆಲೆ ಇದು ಜೊತೆಗೆ ಇದು ಮಾಂಗಲ್ಯದ ದಾರ ಕೊಟ್ಟರು. ಸೊ ಎಂಥವ್ರಿಗೊಂದು ಸ್ವಲ್ಪ ಅದು ಎಕ್ಸೈಟ್ ಆಗ್ತೀವಲ್ವ, ಇಂಥ ಒಂದು ದೇವಿ ಮುಂದೆ ನಮಗೊಂದು ಮಾಂಗಲ್ಯದ ಸಾರಕ್ಕೆ ನಂಗೊಂಥರ I was quite excited. ಆವಾಗ ಇವರು ರೇಣುಕಾಮ ಅವ್ರು ಹೇಳಿದ್ರು, ಇಲ್ಲಿನ ಪದ್ಧತಿ ಹೇಗೆ ಅಂದರೆ, ಈ ತಾಯಿ ಕಾಂತಿಮತಿ ಎಷ್ಟು ಸತ್ಯ ಅಂದರೆ, ಯಾರ್ಯಾರ ಮನೇಲಿ ಹೆಣ್ಮಕ್ಳಿದಾರೋ ಅವ್ರು ಮದುವೆ ಆಗಬೇಕು ಅಂದಾಗೆಲ್ಲ ತಂದೆ ತಾಯಿದ್ರು ಬಂದು ಹರಿಸ್ಕೊಳ್ತಾರಂತೆ, ಅಮ್ಮ ನನ್ನ ಮಗಳಿಗೆ ಒಳ್ಳೆ ಸಂಬಂಧ ಹುಡುಕೊಡು, ನನ್ನ ಮಗಳಿಗೆ ಮದುವೆ ಸೆಟ್ಲಾದರೆ ಅವಳು ಮದುವೆ ಮಾಡೋಕ್ಕೆ ಮುಂಚೆ ನಿನಗೆ ಮೊದಲು ಮಾಂಗಲ್ಯ ಕಟ್ಟಿಬಿಟ್ಟು ಆಮೇಲೆ ನನ್ನ ಮಗಳಿಗೆ ಮಾಂಗಲ್ಯ ಕಟ್ಟಿಸ್ತೀನಿ ಅಂತ ಜನರು ಹರಿಸ್ಕೊಳ್ತಾರಂತೆ, ಅಲ್ಲಿನ ಪದ್ಧತಿ. ಸೊ ಅದರಿಂದ ಈ ಕಡೆ ತುಂಬ ಇದು ಹೀಗೆ ಬರೋದು, ದೇವಿಗೆ ತಾಳಿ ದಾರ ಇದೆಲ್ಲ ಅರ್ಪಣೆ ಮಾಡೋದು ಇದೆಲ್ಲ ತುಂಬ ಸಹಜ. ಸೊ ಇಲ್ಲಿನ ಪ್ರಾಕ್ಟೀಸು ಅಂದರು. ಸೊ ಇದು ಒಂದು ಒಳ್ಳೆಯದು ತಿಳ್ಕೊಂಡಾಗಾಯಿತು, ಒಂದು ಅನುಭವ ಆಯಿತು. ಆ ದೇವಸ್ಥಾನದಲ್ಲಿ ಆವತ್ತೇ ನಾನು ಪ್ರದಕ್ಷಿಣೆ ಮಾಡುವಾಗ ಹೋದ ಸಲ ಹೇಳಿದ್ನಲ್ಲ, ತಾಮ್ರ ಸಭಾ ಮಂಟಪ ಇಲ್ಲೇ 5 ಮಂಟಪಗಳ ಬಗ್ಗೆ ನಾನು ಹೋದ ಸಲ ಹೇಳಿದ್ನಲ್ಲ, ಆ ತಾಮ್ರಮಯದು ಸಭಾ ಮಂಟಪ ಅಲ್ಲಿ ದೊಡ್ಡದಾಗಿದೆ. ಅಲ್ಲಿ ನಟರಾಜ ಇದು ತಾಂಡವ ನೃತ್ಯ ಮಾಡ್ತಾನೆ ಅಂತ ಅದನ್ನೆಲ್ಲ ನೋಡಿಕೊಂಡು ಬಂದ್ವಿ. ಸೊ ಇದು ಈ ಚಿಕ್ಕ ಚಿಕ್ಕ ಒಂದು ಅನುಭವಗಳು ತಿರುನೆಲ್ವೇಲಿದಾಗಿದ್ದು. ಸೊ ತಿರುನೆಲ್ವೇಲಿಗೆ ಹೋದವರು ಇದೆಲ್ಲ ನೋಡ್ಕೊ ಬನ್ನಿ ಆ ಕಡೆ ಹೋದಾಗ, ಅದು ಮುಖ್ಯವಾಗಿ.